ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಈ ದಿನ ಈ ವಿಡಿಯೋದಲ್ಲಿ ಸರ್ವೇ ಸಾಮಾನ್ಯವಾಗಿ 12 ಮನೆಗಳು ಮತ್ತೆ ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ 12 ಮನೆಗಳನ್ನ 360 ಡಿಗ್ರಿಯ ವಿಚಾರದಲ್ಲಿ ನಾವು ಹೇಗೆಲ್ಲ ಕ್ಯಾಲ್ಕುಲೇಷನ್ ಮಾಡ್ತೀವಿ ಅನ್ನುವಂಥದ್ದು. ನಾನು ಕೊನೆ ಸರಿ ಬರ್ದಿದ್ದು ಇದು ಸರ್ಕಲ್ 360 ಡಿಗ್ರಿಯ ಸರ್ಕಲ್ ಬರ್ದಿದ್ದೆ. ಅಂದ್ರೆ ಈ ವ್ಯಾಸ ಅನ್ನೋಂಥದ್ದು 180 ಡಿಗ್ರಿ ಎಲ್ಲ ಕಡೆಗೂ ಈಕ್ವಲ್ ಇರೋ ಅಂಥದ್ದನ್ನು ನಾನು ತೋರಿಸಿದ್ದು. ಅಂದ್ರೆ ಸಮವೃತ್ತಾಕಾರ, ಸಮವಾದ ಒಂದು ವೃತ್ತಾಕಾರ 180 ಡಿಗ್ರಿ. ಎಲ್ಲಿಂದ ಎಲ್ಲಿಗೆ ನೋಡಿದ್ರು 180 ಡಿಗ್ರಿ ಸಮವೃತ್ತಾಕಾರ ಅನ್ನೋಂಥದ್ದು ನಾನು ಹೇಳಿದ್ದಿದ್ದು. ಇದರಲ್ಲಿ ಅಂಡಾಕಾರ ಅಂದ್ರೆ ಭೂಮಿಯಿಂದ ನಾವು ಗ್ರಹಗಳನ್ನು ನೋಡಿದಾಗ ಎಲ್ಲ ಗ್ರಹಗಳು ಅಂದ್ರೆ ನಾವು ಇರ್ತಕ್ಕಂಥದ್ದು ಭೂಮಿಯಲ್ಲಿ, ಈ ಭೂಮಿಯಿಂದ ನಾವೆಲ್ಲ ಗ್ರಹಗಳನ್ನ ನೋಡಿದಾಗ ನಮಗೇನ್ ಕಾಣಿಸುತ್ತೆ? ಭೂಮಿಯ ಸುತ್ತ ಎಲ್ಲಾ ಗ್ರಹಗಳು ಸುತ್ತುತ್ತಾ ಇದ್ದಾವೆ ಅನ್ನೋಂಥದ್ದೇ ಕಾಣುವಂಥದ್ದು. ಈ ಪರಿಕಲ್ಪನೆಯ ಮೇಲೆಯೇ ಸೂರ್ಯನೂ ಕೂಡ ಭೂಮಿಯ ಸುತ್ತ ಸುತ್ತುತ್ತಾ ಇದ್ದಾನೆ ಅನ್ನೋಂಥದ್ದು ತಗೊಂಡ್ವಿ. ಈ ಆಧಾರದ ಮೇಲೆ ಧ್ರುವ ನಕ್ಷತ್ರವನ್ನ ಕೂಡ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಈ ಜಾಗಕ್ಕೆ ಒಂದನೇ ಮನೆ ಅಂತ ತಗೊಂಡ್ವಿ. ನಂತರ ಅಂದ್ರೆ ಇದು 30 ಡಿಗ್ರಿ, ನಂತರದ 30 ಡಿಗ್ರಿ ಅಂದ್ರೆ ಟೋಟಲ್ 60 ಡಿಗ್ರಿ. ಈ 30 ಪ್ಲಸ್ 30 60 ಡಿಗ್ರಿ ಈ ತರ ತಗೊಂಡು ಇಲ್ಲಿಗೆ 360 ಡಿಗ್ರಿಗಳನ್ನ ನಾವು ಮಾಡ್ಕೊಂಡ್ವಿ. ಇದು 12 ಮನೆಗಳನ್ನ ಅಂತದ್ದು ಮಾಡ್ಕೊಂಡ್ವಿ. ಇದೇ 12 ಮನೆಯನ್ನ ಜಾತಕಗಳಲ್ಲಿ ಬರಿಬೇಕಾದ್ರೆ ಈ ಬಾಕ್ಸ್ ಟೈಪ್ನೇ ನಾವು ಈ ತರ ಚೌಕವಾಗಿ ಬರೆದ್ವಿ. ನಂತರ ಇದ್ರಲ್ಲಿ ನಾವು ಏನಕ್ಕೆ 12 ಮನೆಯನ್ನ ನಾವು ತಗೊಂಡ್ವಿ, ಜಾಸ್ತಿ ಮನೆಯನ್ನ ತಗೊಂಬೋದಿತ್ತಲ್ಲ, 12 ಮನೆಗಳನ್ನ ಯಾಕೆ ತಗೊಂಡ್ವಿ ಅಂತಂದ್ರೆ, 12 ಮನೆಯಲ್ಲಿ ಅಂತಂದ್ರೆ ಒಂದು ದಿನ ಭೂಮಿ ಒಂದು ಸುತ್ತನ್ನ ಅಂದ್ರೆ ತನ್ನ ಸುತ್ತನ್ನ ಒಂದು ಸುತ್ತು ಸುತ್ತಲಿಕ್ಕೆ ಒಂದು ದಿನ ತಗೊಳ್ತಾಳೆ. ಅಂದ್ರೆ 24 ಗಂಟೆಗಳು ತಗೊಳ್ಳೋ ಅಂಥದ್ದು. ಈ 24 ಗಂಟೆಗಳನ್ನ 12 ಭಾಗಗಳನ್ನಾಗಿ ಮಾಡಿದ್ರೆ ಅದು 12 ಮನೆ ಅಂತ ಬರುತ್ತೆ. ಅಂದ್ರೆ ಒಂದು ರಾಶಿಗೆ ಈಗೇನ್ ತಗೊಂಡಿದೀವಿ, ಇದು ಬಾಕ್ಸ್ ಹಾಕಿ ಹೀಗೆ ಭೂಮಿ, ಇಲ್ಲಿರೋ ಅಂಥದ್ದು ಭೂಮಿ, ಈ ಗ್ರಹಗಳು ಈ ತರ ಈ ಬಾಕ್ಸ್ಗಳನ್ನಾಗಿ ಮಾಡಿದ್ರೆ 12 ಭಾಗಗಳನ್ನಾಗಿ ಮಾಡ್ಬೋದು. ಒಂದು ದಿನಕ್ಕೆ 24 ಗಂಟೆಗಳು, ಆ 24 ಗಂಟೆಗಳನ್ನ ಎರಡೆರಡು ಗಂಟೆಗಳನ್ನಾಗಿ ವಿಂಗಡಿಸಿ ನಾವು 12 ಮನೆಗಳನ್ನಾಗಿ ಮಾಡಿರುವಂಥದ್ದು. ಸೂರ್ಯ ಭೂಮಿಯ ಮೇಲೆ ಬೆಳಕನ್ನ ಬೀಳ್ಬೇಕಾದ್ರೆ ಈ ರಾಶಿಯ ಮೂಲಕ, ಅಂದ್ರೆ ಸೂರ್ಯ ಪ್ರತಿ 2 ಗಂಟೆಗೆ ಒಂದು ರಾಶಿಯನ್ನ ಪ್ರವೇಶವನ್ನ ಮಾಡುವಂಥದ್ದು. ಹಾಗಾಗಿ ಭೂಮಿ ತನ್ನ ಸುತ್ತ ತಾನು ಸುತ್ತಲಿಕ್ಕೆ 24 ಗಂಟೆಗಳನ್ನ ತಗೊಳ್ಳೋದ್ರಿಂದ, 24 ಗಂಟೆ ಅಂದ್ರೆ ಎಕ್ಸಾಕ್ಟ್ 24 ಗಂಟೆ ಅಲ್ಲ, 23 ಸಮಥಿಂಗ್ ಅವರ್ಸ್, ಅಂದ್ರೆ 23 ಗಂಟೆ 52 ನಿಮಿಷ ಅನ್ನುವಂಥದ್ದು ಏನೋ ಇದೆ. ಆ ಸಮಯದಲ್ಲಿ ಒಂದು ದಿನವನ್ನ ಮುಗಿಸೋದ್ರಿಂದ ನಾವು 12 ಮನೆಗಳನ್ನ ತಗೊಂಡಿರೋ ಅಂಥದ್ದು. ನಂತರ ಈ ರಾಶಿಗಳಿಗೆ ಅಧಿಪತಿಗಳು ಯಾರು ಅನ್ನುವಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇಷ್ಟೇ. ಭೂಮಿ ಅಂದ್ರೆ ನಾವು ಕುಂಡಲಿನ ಹಾಕೋ ಅಂಥದ್ದೇ, ನಮ್ಮ ಸುತ್ತ ಏನ್ ಗ್ರಹಗಳಿದಾವೆ ಅಂತ ನೋಡ್ಲಿಕ್ಕೋಸ್ಕರನೇ ಕುಂಡಲಿ ಹಾಕುವಂಥದ್ದು. ಈ ಕುಂಡಲಿಯ ಆಧಾರದ ಮೇಲೆ ಎಲ್ಲಾ ಗ್ರಹಗಳು ಹೇಗೆ ಸುತ್ತುತ್ತವೆ ಅನ್ನುವಂಥದ್ದು ಈ ವಿಚಾರದಲ್ಲಿ ಬರ್ದಿರೋ ಅಂಥದ್ದು. ಇಷ್ಟು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರೋಂಥದ್ದು. ಇದೇ ರೀತಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಚಾರಗಳನ್ನ ನಾನು ಹೀಗೆ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ಲಿಂಕನ್ನು ಶೇರ್ ಮಾಡಿ. ಇದೇ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಚಾರಗಳನ್ನು ನೀವು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುವಂಥದ್ದು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.